A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಇಂದು ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣ ತಾಲೂಕು ಕೆಆರ್ ಸಾಗರ್ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಆವರಣದಲ್ಲಿ ಪರಿಸರ ದಿನಾಚರಣೆ ಮತ್ತು ಕಾನೂನು ಅರಿವು ಕಾರ್ಯಕ್ರಮವನ್ನು ಕರ್ನಾಟಕ ರಾಜ್ಯ ಉಚ್ಚ ನ್ಯಾಯಾಲಯದ ವಿಶ್ರಾಂತ ನ್ಯಾಯಮೂರ್ತಿ ಅರುಣ್ ನಾಗರಾಜ್ ಅವರು ಸಸಿ ನೆಡುವ ಮುಖಾಂತರ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಗಿಡ ಬೆಳೆಸಿ ಹಸಿರು ಉಸಿರು ಉಳಿಸಿ ಪ್ರತಿಯೊಬ್ಬ ವ್ಯಕ್ತಿಯು ತಮ್ಮ ಸ್ವಂತ ಜಾಗ ಅಥವಾ ರಸ್ತೆ ಬದಿಗಳಲ್ಲಿ ಕೆರೆ ಕಟ್ಟೆ ಖಾಲಿ ಇರುವ ಸೂಕ್ತ ಸ್ಥಳದಲ್ಲಿ ಲಕ್ಷೋಪಲಕ್ಷ ಸಸಿಗಳನ್ನು ಸ್ಥಳೀಯವಾಗಿ ನೀಡುವ ಮುಖಾಂತರ ವಿದ್ಯಾರ್ಥಿಗಳು ಪರಿಸರವನ್ನ ಸಂರಕ್ಷಣೆ ಮಾಡುವಂತೆ ಮನವಿಯನ್ನ ಮಾಡಿದರು. ಅದೇ ರೀತಿ ಮುಖ್ಯ ಅತಿಥಿಗಳಾಗಿ ಮಾತನಾಡಿದ ರಾಷ್ಟ್ರೀಯ ಮಾನವ ಹಕ್ಕುಗಳ ತರಬೇತುದಾರ ಮಂಡ್ಯ ಜಿಲ್ಲಾ ರಾಷ್ಟ್ರೀಯ ಬಸವ ದಳದ ಅಧ್ಯಕ್ಷ ಹಿರಿಯ ವಕೀಲ ಎಂ ಗುರುಪ್ರಸಾದ್ ಮಾತನಾಡಿ, ಪ್ರಕೃತಿಯೇ ದೇವರು ಎಂಬಂತೆ ಮನುಷ್ಯ ಜೀವಂತವಾಗಿ ಇರಬೇಕಾದರೆ ಐಶ್ವರ್ಯ ಅಂತಸ್ತು ಇದ್ದರೆ ಸಾಕಾಗುವುದಿಲ್ಲ. ಶುದ್ಧವಾದ ಗಾಳಿ ನೀರು ಅತ್ಯಂತ ಅವಶ್ಯಕವಾಗಿ ಮನುಷ್ಯನ ಜೀವನಕ್ಕೆ ಬೇಕಾಗಿದ್ದು, ಗಾಳಿ ನೀರು ಶುದ್ಧವಾಗಿ ಇರಬೇಕಾದರೆ ಉತ್ತಮವಾದ ಪರಿಸರ ಗಿಡ ಮರಗಳು ಸಮೃದ್ಧಿಯಾಗಿ ನಾಡಿನಾದ್ಯಂತ ಇದ್ದಾಗ ಮಾತ್ರ ಸಾಧ್ಯ ಎಂದರು. ನಾವು ಕಾನೂನನ್ನ ಗೌರವಿಸಿದರೆ ಕಾನೂನು ನಮ್ಮನ್ನು ರಕ್ಷಿಸುತ್ತದೆ. ತಪ್ಪು ನಿಮಿಷ ಶಿಕ್ಷೆ ವರ್ಷಾನುವರ್ಷ ಎಂಬಂತೆ ಪ್ರತಿಯೊಬ್ಬ ವಿದ್ಯಾರ್ಥಿಯು ಕಾನೂನಾತ್ಮಕವಾಗಿ ಜೀವನವನ್ನ ನಡೆಸಿದಾಗ ಮಾತ್ರ ಸದೃಢ ಭವ್ಯ ಸಮಾಜವನ್ನ ಕಾಣಲು ಸಾಧ್ಯ ಎಂದರು. ಪ್ರಾಸ್ತಾವಿಕವಾಗಿ ಮಾತನಾಡಿದ ಪರಿಸರ ಪ್ರೇಮಿ ಲವ್ ಕುಮಾರ್ ಮಾತನಾಡಿ, ನಾನು ಹಲವಾರು ವರ್ಷಗಳಿಂದ ಈ ಭಾಗದಲ್ಲಿ ಸಸಿ ನೆಡುವ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದು, ಇಂದು ನ್ಯಾಯಮೂರ್ತಿಗಳು ತಮ್ಮ ಕಾರ್ಯಕ್ರಮಕ್ಕೆ ಬಂದು ಸಸಿ ವಿತರಣೆ ಮಾಡಿರುವುದು ಬಹಳ ಸಂತೋಷವಾದ ವಿಷಯ ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದ ಸಂಸ್ಥೆಯ ಅಧ್ಯಕ್ಷ ಎಂಬಿ ಕುಮಾರ್ ಅವರು ಮಾತನಾಡಿ, ಹಲವಾರು ವರ್ಷಗಳಿಂದ ನಮ್ಮ ಈ ಕಾಲೇಜಿನಲ್ಲಿ ವಿವಿಧ ರೀತಿಯ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಕ್ರೀಡೆ, ಸಸಿ ನೆಡುವ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದು, ಇನ್ನು ಮುಂದಿನ ದಿವಸಗಳಲ್ಲಿ ಹೆಚ್ಚು ಹೆಚ್ಚು ಕಾರ್ಯಕ್ರಮವನ್ನು ಆಯೋಜಿಸಲಾಗುವುದು ಎಂದರು. ಈ ಸಂದರ್ಭದಲ್ಲಿ ಕಾಲೇಜಿನ ಪ್ರಾಂಶುಪಾಲರು, ಉಪನ್ಯಾಸಕರು, ಮುಖ್ಯ ಶಿಕ್ಷಕರು ಶ್ರೀ ಜಯರಾಮ್, ಅಖಂಡ ಕರ್ನಾಟಕ ರಕ್ಷಣಾ ಸೇವಾದಳ ತಾಲೂಕು ಕಾರ್ಯದರ್ಶಿ ರಾಜೀವ್ ಗೌಡ ಸೇರಿದಂತೆ ಅನೇಕ ಶಿಕ್ಷಕರು, ವಿದ್ಯಾರ್ಥಿಗಳು ಹಾಜರಿದ್ದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ತಾರತಮ್ಯ ಮಾಡ್ತೀನಿ ನೀನು. ನಾನು ಎಷ್ಟು ಭಕ್ತ, ಮಂತ್ರಿಯು ಅಷ್ಟೇ ಭಕ್ತ. ನನಗೆ 2 ದಿನ ಕಾಯಿಸಿ ಆಸೆ ನನಗೆ ದರ್ಶನ ಕೊಡ್ತಿದ್ದೀನಿ ನೀನು. ದುಡ್ಡು ಕೊಟ್ಟವ್ರಿಗೆ ಅರ್ಧ ದಿನಕ್ಕೆ ದರ್ಶನ ಕೊಡ್ತೀವಿ. ಇಂಥವರೆಲ್ಲ ಭ್ರಷ್ಟರು ಬಂದರೆ ಅವ್ರಿಗೆ ತಕ್ಷಣ ದರ್ಶನ ಕೊಡ್ತೀನಿ ನೀನು. ಇದು ಎಂಥ ನ್ಯಾಯಪ್ಪ ನಿಂದು ಅಂತ ಕೇಳ್ತಾರೆ. ಅಪ್ಪ, ಇದು ನಾನು ಮಾಡಿದ್ದಲ್ಲ ಅಂತ ಬಾಲಾಜಿ ತಿರುಪತಿ ತಿಮ್ಮಪ್ಪ, ಇದನ್ನೆಲ್ಲ ನೀವೇ ಮಾಡ್ಕೊಂಡು, ನಾನು ಇಲ್ಲೇ ಇಲ್ಲ, ಗರ್ಭಗುಡಿಯಲ್ಲಿ ಇಲ್ಲ, ನಾನು ಮರಗಿಡಗಳಲ್ಲಿದ್ದೀನಿ, ಪಶು ಪಕ್ಷಿಗಳಲ್ಲಿದ್ದೀನಿ, ಪ್ರಾಣಿಗಳಲ್ಲಿದ್ದೀನಿ, ಇಡೀ ಸೃಷ್ಟಿಯಲ್ಲೇ ನಾನಿದ್ದೀನಿ. ಅದನ್ನು ನೀನು ನೋಡಿ ಗುರುತಿಸೋದ್ರ ಬದಲಾಗಿ ಇಲ್ಲಿ ಬಂದು ನೀನು ಕ್ಯೂ ನಿಂತರೆ ನಾನೇನು ಮಾಡಲಿ ಅದಕ್ಕೆ? ಇಲ್ಲಿ ಕ್ಯೂ ನಿಂದಿರಬೇಕು, ಇದಕ್ಕಿಷ್ಟು ರೊಕ್ಕ, ಇದಕ್ಕೆ.
ದುಡ್ಡು ಇದಕ್ಕಿಷ್ಟು ದುಡ್ಡು ಅಂತ ಮಾಡಿದಾರೆ ಯಾರು? ನಿಮ್ಮ ಮನುಷ್ಯರೇ, ನಿಮ್ಮ ಅಣ್ಣ ತಮ್ಮಂದ್ರೆ ಟ್ರಸ್ಟ್ ಮಾಡ್ಯಾರ, ಅವ್ರು ಮಾಡಿಬಿಟ್ಟಾರೆ. ನಾನೇನೇನು ಹೇಳಿನ ಮಾಡಂತ ಇಲ್ಲ. ಇದು ತಾರತಮ್ಯ ನನ್ನದಲ್ಲ, ನಿಮ್ಮನ್ನು ನೀವೇ ತಾರತಮ್ಯ ಮಾಡಿಕೊಂಡವರು. ಆದ್ದರಿಂದ ನೀವು ಅಲ್ಲಿ ಕಾಣ್ರಿ ನನ್ನನ್ನು, ಇಲ್ಲಿ ಬರಾಗತ್ತಿಲ್ಲ ಅಂತ. ಹಾಗೆ ದೇವರನ್ನು ಕಾಣಬೇಕಾಗಿತ್ತು ಅಂತ ಹೇಳಿದ್ರೆ ನಾವು ಪರಿಸರದಲ್ಲಿ ಕಾಣಬೇಕಾಗ್ತದೆ, ವ್ಯಕ್ತಿಗಳಲ್ಲಿ ಕಾಣೋಕ್ಕಾಗಂಗಿಲ್ಲ, ಕಲ್ಲು ಮಣ್ಣಿನಲ್ಲಿ ಕಾಣೋಕ್ಕಾಗೋದಿಲ್ಲ. ಅದಕ್ಕೆ ಶರಣರು ಹೇಳಿದರು, ಕಲ್ಲು ದೇವರು ದೇವರಲ್ಲ, ಮಣ್ಣು ದೇವರು ದೇವರಲ್ಲ, ಮರ ದೇವರು ದೇವರಲ್ಲ. ಅದು ನಾನಾರೆಂಬುದು ತಿಳಿದರೆ ನೀನೇ ದೇವರು ಅಂತ ಹೇಳ್ತಾರೆ ಅವರು. ಆಗ ನಾನಾರೆಂಬುದು ತಿಳಿಯಬೇಕಾಗಿತ್ತು ಅಂದರೆ ಪರಿಸರ ಏನು ಹೇಳ್ತದೆ ಅನ್ನೋದನ್ನು ನಾವು ಗೊತ್ತು ಮಾಡ್ಕೋಬೇಕು, ಅದನ್ನು ಪ್ರೀತಿಸಬೇಕು, ಅದನ್ನು ರಕ್ಷಿಸಬೇಕು. ಇಷ್ಟು ನಿಮಗೆಲ್ಲ ಹೇಳಿ ನನ್ನ ಮಾತುಗಳನ್ನು ಒಂದು 2-3 ನಿಮಿಷ ಜಾಸ್ತಿ ತೊಗೊಂಡೆ ಅಂತ ಅನ್ಸುತ್ತೆ. ಇದು ಹೀಗೆ ಇದು ಕೇಳೋರು ನೀವೆಲ್ಲ ಇದ್ದಂಗೆಲ್ಲ ನಾನು ಹೇಳೋನು ಜಾಸ್ತಿ, ಕೇಳೋರಿದ್ದಂಗೆಲ್ಲ ಹೇಳೋರು ಹೆಚ್ಚು ಅಂತಾರಲ್ಲ, ಹಾಗೆ ಹೇಳೋರಿದ್ದಾಗ ಕೇಳೋರು ಹೆಚ್ಚಲ್ಲ, ಈ ಕೇಳೋರಿದ್ದಾಗ ಹೇಳೋರು ಹೆಚ್ಚು. ಆದ್ದರಿಂದ ನಾನು ಹೇಳಿದ ಮಾತುಗಳನ್ನು ನೀವು ನೆನಪಿನಲ್ಲಿಟ್ಟುಕೊಳ್ರಿ, ಆಚರಣೆಯಲ್ಲಿ ತರ್ರಿ, ನೀವೊಂದು ಸಂಕಲ್ಪ ಮಾಡಿರಿ. ಅರಳಿ ನಾಗರಾಜ ನಮ್ಮ ಶಾಲೆಗೆ ಬಂದು ಏನು ಹೇಳಿದ್ರಲ್ಲ ನ್ಯಾಯಾಧೀಶರಾಗಿ, ಮುಂದೊಂದು ದಿನ ಒಂದು 25-30 ವರ್ಷ ಏನಾರ ಆದಮೇಲೆ ಆತನಂಥ ಒಂದು ಉನ್ನತ ಸ್ಥಾನಕ್ಕೆ ಹೋಗಿ ನಾವು ಇದೇ ಶಾಲೆಗೆ ಕಾಲೇಜಿಗೆ ಬರಬೇಕು, ಬಂದು ನಾನು ಉಪನ್ಯಾಸ ಮಾಡಬೇಕು. ಅವತ್ತಿನ ಮಕ್ಕಳು ಯಾರು ನೀವು ಕೂತಿರಲ್ಲ, ಈ ರೀತಿ ಕೂತು ನನ್ನ ಮಾತುಗಳನ್ನು ಕೇಳಬೇಕು ಅಂತ ಕನಸು ಕಾಣಬೇಕು. ಆ ಕನಸನ್ನು ನೆನಸು ಮಾಡ್ಕೋಬೇಕು. 1968ರಲ್ಲಿ ನಾನು ಫಸ್ಟ್ ಇಯರ್ BSc college ಹೋದ ಹೊತ್ತಿನಾಗ ಅದನ್ನು ನಮ್ಮ ಮುಖ್ಯ ಅತಿಥಿಗಳೇನು ಬಂದಿದ್ದರು ವಾರ್ಷಿಕೋತ್ಸವಕ್ಕೆ, ಅವ್ರ ಮಾತುಗಳನ್ನು ಕೇಳಿದಾಗ ಪ್ರಿನ್ಸಿಪಾಲ್ ಹೋಗಿ ಅವ್ರನ್ನ ಬರಮಾಡ್ಕೊಂಡಿದ್ದು ನೋಡಿದರೆ ಮುಂದೊಂದು ದಿನ ಈ ಕಾಲೇಜಿಗೆ ನಾನು ಗೆಸ್ಟಾಗಿ ಬರ್ಬೇಕಂತ ಸಂಕಲ್ಪ ಮಾಡಿದೆ. 40 ವರ್ಷಗಳ ನಂತರ ನಾನು ಹೈಕೋರ್ಟ್ ಜಡ್ಜ್ ಆದಮೇಲೆ ಒಂದು ಮುಖ್ಯವಾದ ಕಾರ್ಯಕ್ರಮಕ್ಕೆ ಯಾರನ್ನು ಕರಿಬೇಕಂತ ಯೋಚನೆ ಮಾಡಿದರೆ ಅರಳಿ ನಾಗರಾಜ್ ಅಂತ ಇದ್ನಲ್ಲ, ಆತ ಈಗ ವಿದ್ಯಾರ್ಥಿ ಅಲ್ಲ, ನಮ್ಮ ವಿದ್ಯಾರ್ಥಿ, ಆತ ಹೈಕೋರ್ಟ್ ಜಡ್ಜ್ ಆಗಿದ್ದಾನೆ, ಆತನ ಕರೆಸೋಣ ಅಂತ ಹೇಳಿದೆ ನಾನು. ಅವತ್ತು ಹೋದೆ, ಎಲ್ಲರೂ ಭಾಳ ಗೌರವಯುತವಾಗಿ ನನ್ನ ಬರಮಾಡಿಕೊಂಡ್ರು. ನನಗಿಂತ ಹೆಚ್ಚಿನ ವಯಸ್ಸಿನಲ್ಲಿದ್ದಂಥವರು ಸಹಿತ ಭಾಳ ಪ್ರೀತಿಯಿಂದ ಗೌರವದಿಂದ ಮಾಡಿದ್ರು. ಅವಾಗ ನನಗೇನು ಅನಿಸ್ತು, 40 ವರ್ಷಗಳ ಹಿಂದೆ ನಾನು ಮಾಡಿದ ಸಂಕಲ್ಪ, ಕಂಡ ಕನಸು ಇವತ್ತು ನನಸು ಮಾಡಿದೆಯಲ್ಲ ಅಂತೇಳಿ ಭಗವಂತನಿಗೆ ಕೃತಜ್ಞತೆ ಹೇಳಿ ಒಂದು ಗಂಟೆ ಮಾತಾಡಿ ಎಲ್ಲ ಮಕ್ಕಳನ್ನು ಮಾತಾಡಿಸಿ ನಾನು ಬರಮಾಡಿಕೊಂಡು ಅವ್ರ ಹೃದಯದಲ್ಲಿ ಉಳ್ಕೊಂಡೆ ಅನ್ನೋ ಭಾವನೆ ಅವ್ರಿಗೆ ಬರಾಗ. ಆದ್ದರಿಂದ ಅಂಥ ಒಂದು ಸಂಕಲ್ಪ ನೀವು ಮಾಡಿರಿ, ಒಂದು ಹಂತಕ್ಕೆ ಬಂದಾಗ ಸಾಧನೆ ಮಾಡಿ ಈ ಶಾಲೆಗೆ ಬರ್ರಿ, ಈ ಕಾಲೇಜಿಗೆ ಬರ್ರಿ, ಬಂದು ನನ್ನ ಹಾಗೆ ಮಾತನಾಡ್ರಿ ಅಂತ ನಿಮಗೆ ಶುಭ ಹಾರೈಸಿ ನಾನು ಅದ್ರ ಜೊತೆಗೆ ನಾನು ನಿಮ್ಮ ಪ್ರಿನ್ಸಿಪಾಲ್ರ ಹತ್ರ ನನ್ನ 2 ನಂಬರ್ ಕೊಟ್ಟಿರ್ತೀನಿ. ನಿಮ್ಗೇನಾದರೂ ಸಂಶಯ ಇತ್ತು ಅಂತ ಹೇಳಿದರೆ ನನಗೆ ಫೋನ್ ಮಾಡಿರಿ, ಸಂಕೋಚ ಬೇಡ, ಏನು ಬೇಡ. ಮೊಮ್ಮಕ್ಕಳು ಹೆಂಗೆ ಅಜ್ಜನ ಮೇಲೆ ಅಧಿಕಾರ ಚಲಾಯಿಸ್ತಾರಲ್ಲ ಹಾಗೆ ಮಾಡಬೇಕು. ನನ್ನ ಮಗಳ ಮಗಳು ಥರ್ಡ್ ಇಯರ್ MBBS ಓದ್ತಾಳೆ, ಮಗನ ಮಗ ಫಸ್ಟ್ ಇಯರ್ BE ಓದ್ತಾನೆ. ಈಗ ಅದಕ್ಕಿಂತ ನೀವು ಎಷ್ಟೋ ಸಣ್ಣವ್ರು ನೀವು.
ಮಕ್ಕಳಿಗಿಂತ ಮೊಮ್ಮಕ್ಕಳ ಮೇಲೆ ಪ್ರೀತಿ ಹೆಚ್ಚು, ಆ ಮೊಮ್ಮಕ್ಕಳಲ್ಲಿ ದೊಡ್ಡವ್ರಿಗಿಂತ ಸಣ್ಣವ್ರ ಮೇಲೆ ಪ್ರೀತಿ ಹೆಚ್ಚು. ಹಾಗಾಗಿ ನಿಮ್ಮ ಮೇಲೆ ಒಂದು ಶ್ರದ್ಧೆ ಪ್ರೀತಿ ಐತೆ ನನಗೆ, ಅದನ್ನು ಸದುಪಯೋಗ ಮಾಡಿಕೊಳ್ರಿ, ಸಲಹೆ ಕೇಳಿರಿ, ಮಾರ್ಗದರ್ಶನ ಕೇಳಿರಿ. ನನಗೇನು ಗೊತ್ತಾಗ್ತದೆ ಅದನ್ನು ಹೇಳ್ತೀನಿ ನಾನು. ಆದರೆ ಅಂಥ ಒಂದು ಅವಕಾಶ ಬಳಸ್ಕೊಳ್ರಿ. ನಾನು ಯಾವಾಗೂ ಹೋಗ್ಬೋದು, ಹೋದ್ಮೇಲೆ ಸಿಗಂಗಿಲ್ಲ ನಿಮಗೆ. ಆದ್ದರಿಂದ ಹೋಗೋದ್ರೊಳಗಾಗಿ ನೀವು ಅದನ್ನು ಉಪಯೋಗ ಮಾಡಿಕೊಳ್ರಿ ಅಂತ ಹೇಳ್ತಾ ನಿಮ್ಮ ಈ ಶಾಲಾ ಈ ಕಾಲೇಜಿನ ಪ್ರಿನ್ಸಿಪಾಲ್ರಿಗೂ ಮತ್ತು ಎಲ್ಲ ಉಪಾಧ್ಯಾಯ ಬಳಗದವರಿಗೂ ಅನಂತ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ನಿಮಗೂ ನನ್ನ ಕೃತಜ್ಞತೆಗಳನ್ನು ಸಲ್ಲಿಸಿ ಈ ನಾಲ್ಕು ಮಾತುಗಳನ್ನು.
ಮಕ್ಕಳು ಸೇರ್ಕೋತಾರೆ, ಎಲ್ಲ ಜಾತಿ ಧರ್ಮ ವರ್ಣ ಭೇದ ಇಲ್ಲದೆ ಶ್ರೀಮಂತ ಬಡವ ಎಲ್ಲ ಕಾಯಕ ಮಾಡ್ತಕ್ಕಂಥ ಎಲ್ಲ ಮಾನವರು ಸೇರಿ ನಿಮ್ಮ ಶಿಕ್ಷಕರು ಸೇರ್ಕೋತಾರೆ, ಪ್ರಾಂಶುಪಾಲರು ಸೇರ್ಕೋತಾರೆ, ನಾನು ಸೇರ್ಕೋತೀನಿ, ಸಾಹೇಬರು ಸೇರ್ಕೋತಾರೆ, ಎಲ್ಲರೂ ನಾವೆಲ್ಲ ಮೊದಲು ಯಾರು? ಮಾನವರು ಅಲ್ವೇ? ಆ ದಯವೇ ಧರ್ಮದ ಮೂಲವಯ್ಯ ಅಂತ ಅಲ್ವಾ? ಧರ್ಮದ ಮೂಲ ಯಾವುದು ಅಂತ ಆದ್ರೆ ಯಾವುದು? ದಯೆ ಅಂತಕ್ಕಂಥದ್ದು, ಕೈಂಡ್ನೆಸ್ ಅಂತಕ್ಕಂಥದ್ದು ಅಲ್ವಾ? ನಮ್ಮಲ್ಲಿ ಒಂದು ದಯೆ ಅಂತಕ್ಕಂಥದ್ದು ಇದ್ರೆ ಅದೇ ಧರ್ಮದ ಮೂಲ ಅಂತಕ್ಕಂಥದ್ದು. ಹಂಗಾಗಿ ಭಾಳ ವಿಶೇಷವಾಗಿ ಮಾನ್ಯ ನ್ಯಾಯಮೂರ್ತಿಗಳು ಅವರು ಕರ್ನಾಟಕ ರಾಜ್ಯಾದ್ಯಂತ ಅವರು ಸರ್ವೀಸಲ್ಲಿ ಇದ್ದಾಗಲೂ ಸಹ ಇಡೀ ಕರ್ನಾಟಕ ರಾಜ್ಯದ 31 ಜಿಲ್ಲೆಗಳಲ್ಲಿ ಹೋಗಿ ಕಾನೂನು ಜನಸಾಮಾನ್ಯರಿಗೆ ಕಾನೂನು ಅರಿವು ಮತ್ತು ನೆರವು ಅಂತಕ್ಕಂಥದ್ದಾಗ್ಬೋದು, ಮಕ್ಕಳ ಹಕ್ಕುಗಳಾಗಿರ್ಬೋದು, ವಯೋವೃದ್ಧರ ಹಕ್ಕುಗಳಾಗಿರ್ಬೋದು, ಹೀಗೆ ಎಲ್ಲ ಮತ್ತು ಶಿಕ್ಷಕರ ಹಕ್ಕುಗಳಾಗಿರ್ಬೋದು, ಎಲ್ಲಾನು ಅವರು ಕಡಿಮೆ ಅಂದರೂ ಸಹ 31 ಜಿಲ್ಲೆಯಲ್ಲಿ ಸುಮಾರು ಅವರ ಜೀವಿತಾವಧಿಯಲ್ಲಿ ಒಂದು 50,000 ಹಳ್ಳಿಯನ್ನು ಸುತ್ತಾಡಿದ್ದಾರೆ. ಎಷ್ಟು ಹಳ್ಳಿ? ನೀವೆಷ್ಟು ಹಳ್ಳಿ ಸುತ್ತಾಡಿದ್ದೀರಿ? ನಿಮ್ಮೂರೊಂದು, KRS ಒಂದು, ಅಮ್ಮಮ್ಮ ಅಂದ್ರೆ ಶ್ರೀರಂಗಪಟ್ಟಣ ಒಂದು, ಮೈಸೂರು ಒಂದು, ಆಮೇಲೆ ನೆಂಟರ ಮನೆಗೆ ಹೋಗಿದ್ರೆ ಕುಮಾರಣ್ಣ ಮಂಡ್ಯ ಜಿಲ್ಲೆ ಒಂದು, ವಿಧಾನಸೌಧ ನೋಡೋದು ಬೆಂಗಳೂರು ಒಂದು ಅಲ್ವಾ? ಒಂದು 20 ಹಳ್ಳಿ. ಆದ್ರೆ ಸಾಹೇಬರು ಎಷ್ಟು ಹಳ್ಳಿ ಸುತ್ತಾಡಿದ್ದಾರೆ? ಸುಮಾರು 50,000 ಹಳ್ಳಿಯನ್ನು ಸುತ್ತಾಡಿ ಜನಸಾಮಾನ್ಯರ ಕಾನೂನು ಅರಿವು ಮತ್ತು ನೆರವನ್ನು ಕೊಟ್ಟಿದ್ದಾರೆ. ಹೊಡಿಬೇಕು ಚಪ್ಪಾಳೆ. ಅವರು ಸ್ವಾತಂತ್ರ್ಯ ಪೂರ್ವದಲ್ಲಿ ಹೈಕೋರ್ಟ್ ಇತ್ತು. ಸ್ವಾತಂತ್ರ್ಯ ಪೂರ್ವ ಆಗ್ಬೋದು, ಸ್ವಾತಂತ್ರ್ಯ ನಂತರ ಕರ್ನಾಟಕದಲ್ಲಿ ನಮ್ಮ ಕನ್ನಡ ಭಾಷೆಯಲ್ಲೇ ತೀರ್ಪನ್ನು ಬರೆದ್ರೆ ಕಕ್ಷಿದಾರರಿಗೆ ಅನುಕೂಲ ಆಗ್ತದೆ, ಮಂಡ್ಯ ಜಿಲ್ಲೆ ಕನ್ನಮಾಡಿಕಟ್ಟೆ KRSನ ಭಾಗದವ್ರಿಗೆ ಅನುಕೂಲ ಆಗ್ತದೆ ಅಲ್ವಾ? ಈ ಕಡೆ ಪಾಂಡವಪುರದವ್ರಿಗೆ ಅನುಕೂಲ ಆಗ್ತದೆ. ಕರ್ನಾಟಕ ರಾಜ್ಯದ ಉದ್ದಗಲಕ್ಕೂ ವ್ಯಾಜ್ಯಗಳು ಬರ್ತವೆ. ಒಬ್ಬ ಕಕ್ಷಿದಾರನಿಗೆ ಅವನು ಬರೆದಂಥ ತೀರ್ಪೇ ಅರ್ಥವಾಗದೇ ಇದ್ರೆ ಅವ್ನ ಜೀವನದಲ್ಲಿ ಏನು ಮಾಡೋಕ್ಕೆ ಸಾಧ್ಯ ಅಂತಕ್ಕಂಥ ಉದ್ದೇಶದಿಂದ ಭಾಳ ಸುಪ್ರೀಂ ಕೋರ್ಟ್ನಲ್ಲಿ, ಹೈಕೋರ್ಟ್ನಲ್ಲಿ ಒಂದು ಇದಿದೆ, ನಿಯಮ ಇದೆ. ಏನು, ಹೈಕೋರ್ಟಲ್ಲಿ ಬರೆದಂಥ ತೀರ್ಪುಗಳು ಇಂಗ್ಲೀಷ್ ಭಾಷೆಯಲ್ಲಿ, ಆಂಗ್ಲ ಭಾಷೆಯಲ್ಲೇ ಇರಬೇಕು. ಯಾಕೆಂದ್ರೆ ಅದು ಅಪೀಲ್ ಹೋದರೆ ಸುಪ್ರೀಂ ಕೋರ್ಟ್ಗೆ ಅವ್ರಲ್ಲಿ ಇರ್ತಕ್ಕಂಥ ಎಲ್ಲ ಉತ್ತರ ಭಾರತದ ನ್ಯಾಯಮೂರ್ತಿಗಳಿರ್ತಾರೆ, ಅವ್ರಿಗೆ ಕನ್ನಡ ಅರ್ಥ ಆಗೋದಿಲ್ಲ ಟ್ರಾನ್ಸ್ಲೇಷನ್ ಮಾಡೋಕ್ಕೆ. ಇಲ್ಲಿ ಕುಂಟೆ ಅಂತೀವಿ, ಸೆಂಟ್ ಅಂತೀವಿ, ಮತ್ತೊಂದು ಅಂತೇಳಿ ಆ ನಿಯಮವನ್ನು ಸಹ ಸಾಹೇಬರು ಮುಂದುವರೆದು ನಿಯಮ ಕಾನೂನು ಆಮೇಲೆ ನೋಡೋಣ, Supreme Court is not supreme, justice is supreme. ಹೊಡಿಬೇಕು ಚಪ್ಪಾಳೆ, ಸುಮ್ಮನೆ ಕೂತ್ಕೊಂಡು.
ಏನ್ ಹೇಳ್ತಾರೆ ಅವರು? Supreme Court is not supreme ಅಲ್ವಾ? ಸುಪ್ರೀಂ ಕೋರ್ಟಲ್ಲಿ ಬರೆದ ಸುಪ್ರೀಂ ಅಲ್ಲ, ಒಬ್ಬ ಕಕ್ಷಿದಾರನಿಗೆ ನನಗೆ ನ್ಯಾಯ ಸಿಕ್ತಪ್ಪ ಅಂತ ಅವನಿಗೆ ಸಂತೋಷ ಆಗ್ಬೇಕು ನ್ಯಾಯಾಲಯದೊಳಗೆ. ಆ ಜಸ್ಟಿಸ್ is supreme ಅಂತಕ್ಕಂಥದ್ದು. ಇಂಥ ಹಕ್ಕುಗಳು, ಮಾನವ ಹಕ್ಕುಗಳು, ಇಂಥ ಮೌಲ್ಯಗಳು ಎಲ್ಲನೂ ಗಮನದಲ್ಲಿ ಇಟ್ಕೊಂಡು ಮಾನ್ಯ ನ್ಯಾಯಮೂರ್ತಿಗಳು ಕನ್ನಡದಲ್ಲಿ ತೀರ್ಪನ್ನು ಬರೀತಾರೆ. ಆಗ ಮಾನ್ಯ ನ್ಯಾಯಮೂರ್ತಿಗಳಿಗಿಂತ ದೊಡ್ಡ ಸಾಹೇಬರಿದ್ದಂಥ ಹೈಕೋರ್ಟ್, ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿಗಳಲ್ಲಿ ಕೇಳ್ತಾರೆ, ಏನು ಈ ಥರ ಇಂಗ್ಲೀಷಲ್ಲಿ ಬರೀರಿ ಅಂತ ಹೇಳಿದ್ರೆ ಕನ್ನಡದಲ್ಲಿ ಬರೆದು ಬಿಟ್ಟಿದ್ದೀರಲ್ಲ, ಏನಿದು ಉಲ್ಲಂಘನೆ ಮಾಡಿದಿರಿ ಕಾನೂನು ಅಂತ. ಆಗ ಮಾನ್ಯ ನ್ಯಾಯಮೂರ್ತಿಗಳು ಅವ್ರಿಗೆ ಎಕ್ಸ್ಪ್ಲನೇಷನ್ ಕೊಟ್ಟು, ಇಲ್ಲ ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಅನುಕೂಲ ಆಗಲಿ ಅಂತೇಳಿ ಬರೆದಿದ್ದೀನಿ, ತಮಗೆ ಸಹ ಇನ್ನೊಂದು ಇಂಗ್ಲೀಷಲ್ಲಿ ಬರೀತೀನಿ ಅಂತೇಳಿ ಎರಡು ಕಾಪಿಯನ್ನು ಮಾಡ್ತಾರೆ. ಎಷ್ಟು ಕಾಪಿ? ಒಂದು ಕನ್ನಡ, ಒಂದು ಇಂಗ್ಲೀಷ್. ಇಂಗ್ಲೀಷ್ ತಾವು ಓದ್ಕೊಳ್ಳಿ ಸ್ವಾಮಿ, ಕನ್ನಡವನ್ನ ಕಕ್ಷಿದಾರ ಓದ್ತಾರೆ ಅಂತ. ಅದು ಒಂದು ಈ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ಒಂದು ದೊಡ್ಡ ಒಂದು ಬುನಾದಿ ಆಯಿತು ಅಲ್ವಾ? ಅದಾದ ನಂತರ ಅನೇಕ ನ್ಯಾಯಮೂರ್ತಿಗಳು ಕನ್ನಡದಲ್ಲಿ ತೀರ್ಪನ್ನು ಬರೆಯೋದಕ್ಕೆ ಸಾಧ್ಯವಾಯಿತು ಅಲ್ವಾ? ಈಗ ಕೋಲಾರದಲ್ಲಿ ಒಬ್ಬರು ಅಜ್ಜಿ ಒಂದು ಆಲದ ಮರ ನೆಟ್ಟವ್ರೆ, ಆರು ಬೇಕಾದಷ್ಟು ಹಣ್ಣು ಬಿಡ್ತಾ ಇದೆ. ಅವರೆಲ್ಲ ಆಸ್ತಿ ಗುದ್ದಾಡ್ತಾ ಇಲ್ಲ, ಆಲದ ಮರ ಎಂಥದ್ದು ಹಳಸಿನ ಮರಕ್ಕೆ ಕಿತ್ತಾಡ್ತಾವ್ರೆ ಅವ್ರ ಮನೆ ಮೊಮ್ಮಕ್ಕಳಲ್ಲಿ. ಯಾಕಪ್ಪ ಅಂತ ಹೇಳಿದ್ರೆ ಅದು ಲಕ್ಷಾಂತರ ರೂಪಾಯಿ ಹಣ್ಣನ್ನು ಬಿಡ್ತಾ ಇದೆ ವರ್ಷದಲ್ಲಿ. ಆ ಮರ ನನಗೆ ಬೇಕು, ಮರ ನನಗೆ ಬೇಕು. ಏನು ಲವಕುಮಾರ್, ಏನ್ರಿ ಒಂದು ಮರಕ್ಕೆ ಎಷ್ಟು ಬೆಲೆ ಇದೆ ನೋಡ್ರಿ, ಆಸ್ತಿ ಮನೆ ಬೇಡ ಅಂತ ಅವ್ರಂತೆ.
ಸಿದ್ದು ಹಲಸು ಅಂತ 1 ಕ್ರೋರ್ ಅಂತೆ ಅದು. ಸಿದ್ದು ಹಲಸು 1 ಕ್ರೋರ್ ಪರ್ ಇಯರ್.
1 ಕೋಟಿ. ನೀವೆಲ್ಲ ಆಸ್ತಿ ಕೇಳೋಕ್ ಹೋಗ್ಬಿಡಿ. ಇವತ್ತೇ ನ್ಯಾಯಮೂರ್ತಿಗಳ ಹೆಸರಲ್ಲಿ ಎಲ್ಲ ಒಂದು ಹಲಸಿನ ಮರಗಳನ್ನ ಲವಕುಮಾರ್ ತಂದ್ಕೊಡ್ತಾರೆ, ಆ ಸಸಿ ಪ್ರೇಮಿಗಳು ಎಲ್ಲ ಒಂದು ಹಲಸಿನ ಮರಗಳನ್ನ ನೆಡಿ. ಎಲ್ಲೋ ಸರ್ಕಾರಿ ಜಾಗದಲ್ಲಿ ನೆಡ್ಬೇಡಿ, ಆಮೇಲೆ ಸರ್ಕಾರದವ್ರು ಕಿತ್ಕೋತಾರೆ.
ಮನೆ ಮುಂದೆ
ಮನೆ ಮುಂದೆ ನೆಡಿ, ಸಸಿಗಳನ್ನ ಅಲ್ಲಿ ನೆಡಿ. ಮನೆ ನಿಮ್ಮ ಜಾಗದಲ್ಲಿ ಬಂದಿದ್ದ ಹಣ್ಣು ಗಿಡಗಳು ಇವತ್ತು ನಿಮ್ಮನ್ನು ಸಾಕ್ತಾ ಇದೆ ಅಲ್ವಾ? ಆ ಕಲ್ಪವೃಕ್ಷ, ತೆಂಗಿನ ಮರಗಳು ನಮ್ಮ ಮುತ್ತಾತ ನೆಟ್ಟದ್ರಲ್ಲಿ ಇವತ್ತು ನಾವೆಲ್ಲ ಜೀವನ ಮಾಡ್ತಾ ಕೂತಿದ್ವಿ. ನಾವು ಜನ ನೆಡೋಕ್ಕಾಗ್ತಾ ಇಲ್ಲ. ಹಂಗಾಗಿ ಬಂಧುಗಳೇ, ಭಾಳ ವಿಶೇಷವಾಗಿ ಸಸಿಯನ್ನು ನೆಟ್ಟಿದ್ದಾರೆ. ಸಮಯದ ಅಭಾವ ಇದೆ ಭಾಳ. ನಾವು ಕಾನೂನಾತ್ಮಕವಾಗಿ ತಪ್ಪು ನಿಮಿಷ ಶಿಕ್ಷೆ ವರ್ಷಾನು ವರ್ಷ. ತಪ್ಪು ಮಾಡ್ಬೇಕಾದ್ರೆ ಎಷ್ಟು ನಿಮಿಷ ಬೇಕು? ಒಂದು ನಿಮಿಷ. ಆದರೆ ಶಿಕ್ಷೆ ವರ್ಷಾನು ವರ್ಷ. ಬರೀತಾ ಇರ್ತೀವಿ. ಕಾಪಿ ಹೊಡಿಕೆ ಎಷ್ಟು ನಿಮಿಷ ಬೇಕು? ಸ್ಕ್ವಾಡ್ ಬಂದರು, ಏಯ್ ಗೆಟಪ್ ಬಂದರು, ಶಿಕ್ಷೆ. ಹಂಗಾಗಿ ಬಂಧುಗಳೇ, ಶಿಕ್ಷೆ ನಿಮಿಷ, ತಪ್ಪು ನಿಮಿಷ, ಶಿಕ್ಷೆ ವರ್ಷಾನು ವರ್ಷ. ಒಂದು ಕೊಲೆ ಮಾಡೋದು ಒಂದು ನಿಮಿಷ, ಶಿಕ್ಷೆ 14 ವರ್ಷ ಅಲ್ವಾ? ಒಂದು ಕಳ್ತನ ಮಾಡೋದು ಒಂದು ನಿಮಿಷ, ಶಿಕ್ಷೆ ವರ್ಷಾನು ವರ್ಷ. ಹಂಗಾಗಿ ನಾವೆಲ್ಲ ಕಾನೂನಾತ್ಮಕವಾಗಿ ನಾವು ಕಾನೂನನ್ನು ಗೌರವಿಸಿದರೆ ಕಾನೂನು ನಮ್ಮನ್ನು ರಕ್ಷಣೆ, ಗೌರವದ ಜೊತೆಗೆ ರಕ್ಷಣೆಯನ್ನು ಮಾಡ್ತದೆ ಅಂತಕ್ಕಂಥದ್ದು. ನಾವು ಕಾನೂನಾತ್ಮಕವಾಗಿದ್ದರೆ ಯಾವ ಪೊಲೀಸು ನಮ್ಮನ್ನು ಪ್ರಶ್ನೆ ಮಾಡೋಂಗಿಲ್ಲ, ಯಾವ ನ್ಯಾಯಾಧೀಶರು ಪ್ರಶ್ನೆ ಮಾಡೋಂಗಿಲ್ಲ, ಯಾವ ಮಾಸ್ಟರ್ ಶಿಕ್ಷಕರು ನಮ್ಮನ್ನು ಪ್ರಶ್ನೆ ಮಾಡೋಂಗಿಲ್ಲ. ಹಂಗಾಗಿ ನಾವೆಲ್ಲ ಕಾನೂನಾತ್ಮಕವಾಗಿ ಜೀವನವನ್ನು ಮಾಡಬೇಕಾಗ್ತದೆ. ಮಾನ್ಯ ಸಾಹೇಬರು ಸಸ್ಯನ ನೆಟ್ಟರು, ಪರಿಸರವನ್ನು ಕಾಪಾಡಬೇಕಾಗ್ತದೆ. ಬಸವಣ್ಣವ್ರು ಹೇಳಿದ್ರು, ಸಾಹೇಬ್ರು ಹೇಳ್ದಂಗೆ, ಎನ್ನ ಕಾಲೇ ಕಂಬ ದೇಹವೇ ದೇಗುಲ, ಶಿರವೇನ ಕಳಸವಯ್ಯ, ನಿನ್ನ ಆತ್ಮವೇ ದೇವರಯ್ಯ ಅಂತಕ್ಕಂಥ ಮಾತನ್ನು ಹೇಳಿದ್ರು. ನಾವು ಯಾರಲ್ಲಿ ದೇವರನ್ನು ಕಾಣಬೇಕು ಅಂತ ಹೇಳಿದ್ರೆ ಮನುಷ್ಯರಲ್ಲೇ ದೇವ್ರನ್ನ ನೀವು ಅವರಲ್ಲಿ ದೇವ್ರನ್ನ ಕಾಣಬೇಕು, ಅವ್ರು ನಿಮ್ಮಲ್ಲಿ ದೇವರನ್ನ ಕಾಣಬೇಕು ಅಲ್ವಾ? ನಾವೆಲ್ಲ ಕಾಯಕ ಪುರುಷರಾಗಬೇಕು. ವರ್ಕ್ is worship ಅಂತಕ್ಕಂಥದ್ದು ಶುದ್ಧವಾದಂಥ ಕೆಲಸವನ್ನು ಮಾಡುವ ಮುಖಾಂತರ ಒಂದು ಸದೃಢ ಸಮಾಜವನ್ನು ಕಟ್ಟಬೇಕು. ಆ ನಿಟ್ಟಿನಲ್ಲಿ ತಾವೆಲ್ಲ ಕೆಲಸವನ್ನು ಮಾಡಿ ಕಾನೂನಾತ್ಮಕವಾಗಿ ಹೋರಾಟವನ್ನು ಮಾಡಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಮಾನ್ಯ ನ್ಯಾಯಮೂರ್ತಿಗಳು ಬಹಳ ದೂರದಿಂದ ನಮ್ಮ ಈ ಒಂದು ಜಿಲ್ಲೆಗೆ ಬಂದು ಸಾಕಷ್ಟು ಅವರು ಮಂಡ್ಯದಲ್ಲಿ ದತ್ತುಪುತ್ರ ಅಂತ ತಗೊಂಡ್ಬಿಟ್ಟಿದ್ದೀವಿ. ಕಳೆದ 10 ವರ್ಷದಿಂದ ಮೋರ್ ದೆನ್ 2000ಕ್ಕೂ ಹೆಚ್ಚು ಕಾರ್ಯಕ್ರಮಗಳು ಮಂಡ್ಯ ಜಿಲ್ಲೆಯಲ್ಲಿ ಆಯೋಜನೆ ಮಾಡಿದ್ವಿ. ಎಲ್ಲರಿಗೂ ಸಹ ಅವರು ಲಕ್ಷಾಂತರ ರೂಪಾಯಿ ಅವ್ರಿಗೆ ಪೆನ್ಷನ್ ಬರ್ತದೆ. ಅವ್ರು ಬರೋ ಪೆನ್ಷನಲ್ಲಿ ಟ್ರೈನ್ ಮಾಡ್ಕೋತಾರೆ, ಕಾರ್ ಮಾಡ್ಕೋತಾರೆ, ಆಟೋ ಮಾಡಿಕೊಂಡು ಎಲ್ಲ ಕಡೆ ಓಡಾಡ್ತಾ ಇದ್ದಾರೆ. ಹಂಗಾಗಿ ತಾವೆಲ್ಲ ಮತ್ತೊಮ್ಮೆ ಸಾಹೇಬರಿಗೆ ಚಪ್ಪಾಳೆ ಹೊಡೆದ್ರ ಮುಖಾಂತರ ಡಾಕ್ಟರ್ ರಾಜ್ಕುಮಾರ್ ಅವರು ಬರೀ ನೇತ್ರದಾನ ಮಾಡಿದ್ರು, ಆದರೆ ಇವರು ಮುಂದುವರೆದು ಇನ್ನುವೇ ಇಡೀ ಇವ್ರ ದೇಹವನ್ನೇ ದಾನ ಮಾಡಿದ್ದಾರೆ. ಸಾಹೇಬ್ರ ಮಗಳು MBBS ಓದುವಂಥ ಸಂದರ್ಭದಲ್ಲಿ ಅವರು ಮನೆಯಲ್ಲಿ ಬಂದು, ಅಪ್ಪ ಏನಮ್ಮ ಏನು ಪ್ರಾಕ್ಟಿಕಲ್ ಚೆನ್ನಾಗಿ ನಡೀತಾ ಅಂತ ಕೇಳಿದ್ರೆ, ಹೌದಪ್ಪ ಕರ್ಕೊಂಡೋಗಿದ್ರು ಬರೀ ಗೊಂಬೆಗೆ ಹಾರ್ಟ್ನ ಹಿಂಗೆ ಅಮುಕ್ತಾ ಇದ್ರು, ಅದು ಪಲ್ಸ್ ರೇಟ್ ಗೊತ್ತಾಗ್ಲಿಲ್ಲ, ನರ್ವ್ಸ್ ಗೊತ್ತಾಗ್ಲಿಲ್ಲ ಅಂತ ಹೇಳ್ತಾರೆ. ಆಗ ಸಾಹೇಬ್ರು ಹೇಳ್ತಾರೆ, ನೋಡಿ ಏನು ವೈದ್ಯಕೀಯ ಏನು ಶಿಕ್ಷಣ ಮಾಡ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಇವತ್ತು ದೇಹ ಸಿಗ್ತಾ ಇಲ್ಲ, ಮೃತ ದೇಹಗಳು ಸಿಗ್ತಾ ಇಲ್ಲ, ಅದನ್ನು ಪ್ರಾಕ್ಟಿಕಲ್ನ ನರನಾಡಿಗಳನ್ನ ಕಂಡುಹಿಡಿಯೋದಕ್ಕೆ, ದೇಹದ ಅಂಗಾಂಗಗಳನ್ನು ನೋಡೋದಕ್ಕೆ ಸಿಗ್ತಾ ಇಲ್ಲ, ಗೊಂಬೆ ಮೇಲೆ ಪರೀಕ್ಷೆ ಮಾಡ್ತಾ ಇದ್ದಾರೆ ಅಂತ ಹೇಳಿದಾಗ ಸಾಹೇಬರು ಯೋಚನೆ ಮಾಡಿಕೊಂಡು ಇತ್ತೀಚೆಗೆ ಒಂದು ಯಾವುದು ಇರ್ಬೋದು, ಒಕ್ಕಲತನ ಮಾಡ್ತಕ್ಕಂಥ ಒಕ್ಕಲಿಗ ಮುದ್ದಣ್ಣ ಆಗ್ಬೋದು, ಇನ್ನಿತರ ಎಲ್ಲ ಕಾಯಕ ಮಾಡ್ತಕ್ಕಂಥ ಶರಣರನ್ನ ಹೇಗೆ ಸೇರಿಸಿದ್ರು, ಹಾಗೆ ಬಹುರೂಪಿ ಚೌಡಯ್ಯ ಅಂತಕ್ಕಂಥ ಒಬ್ಬ ಮಂಗಳಮುಖಿಗೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವರು ಅಂತ ಏನು ಕರಿತೀವಿ, ಅದೇ ರೀತಿ ಅವತ್ತೊಂದು ದಿವಸ ಅವ್ರನ್ನೂ ಮಾನವರು ಅಂತೇಳಿ ಅವ್ರಿಗೆ ನೃತ್ಯ ಮಾಡೋ ಕಾಯಕವನ್ನು ಅವತ್ತೊಂದು ದಿವಸ ಕೊಟ್ಟಿದ್ರು. ಯಾವತ್ತಪ್ಪ? ನಿನ್ನೆಯ? ಮತ್ತೆ ಯಾವತ್ತು? 12ನೇ ಶತಮಾನ. ಇದೆಷ್ಟನೇ ಶತಮಾನ? ಎಂಥದಪ್ಪ? ಏನು 25? ಇದು 2025ನೇ ವರ್ಷ. ಆದರೆ ಅದು 12ನೇ ಶತಮಾನ. 1 2 ಇದು 21. ಒಂದು ಆ ಕಡೆ ಹೋಯ್ತು, ಎರಡು ಈ ಕಡೆ ಬಂತು, 21ನೇ ಶತಮಾನ. 12ನೇ ಶತಮಾನದಲ್ಲಿ ಕೊಟ್ಟಂಥ ಸ್ವಾತಂತ್ರ್ಯವನ್ನ ಇವತ್ತು 850 ವರ್ಷಗಳಾದ್ಮೇಲೆ ಅವರಿಗೆ ಒಂದು ಲಿಖಿತವಾಗಿ ಅವ್ರಿಗೂ ಸಹ ಥರ್ಡ್ ಜೆಂಡರ್ ಅಂತೇಳಿ ಮೂರನೇ ಮಾನ.